ಈ ಎಂಡಲ್ಲಿ ಫ್ರಿಲ್ ಇದೆಯಲ್ಲ, ಈ ಎಂಡಲ್ಲಿ ಫ್ರಿಲ್ ಇರೋದ್ರ ಮೇಲೆ ಈ ಫ್ರಿಲ್ಗಳನ್ನ ಒಟ್ಟಿಗೆ ಈ ರೀತಿ ಜೋಡಿಸ್ಕೊಳ್ಳಿ. ಬಿಗಿನರ್ಸ್ ಯಾರಾದರೂ ಇದ್ದರೆ ಪಿನ್ ಮಾಡ್ಕೊಳ್ಳಿ, ಬೆಸ್ಟು. ನನಗೆ ಮಾಡಿ ರೂಢಿ ಇದೆ, ನಾನು ಹಾಕ್ಕೊಳ್ತೀನಿ. ಹಾಗೆ ಹಾಕದೆ ನೀವು ಪಿನ್ ಮಾಡ್ಕೊಳ್ಳಿ, ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ಬೇಕಾದರೆ ಒಂದು ಬಟನ್ ಹಾಕೊಳ್ಳಿ, ಇನ್ನೂ ಲುಕ್ ಬರುತ್ತೆ ಪಿಂಕ್. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಇವತ್ತಿನ ಟಾಪಿಕ್ ಬಂದು ಪಫ್ ಸ್ಲೀವ್. ಪಫ್ ಸ್ಲೀವ್ನ ಕಲರ್ ಕಾಂಬಿನೇಷನ್ ಇದ್ದಾಗ ಪಫ್ ಸ್ಲೀವ್ನ ಯಾವ ರೀತಿ ನಾವು ಅಟ್ರಾಕ್ಟಿವ್ ಆಗಿ ಮಾಡೋದು ಅನ್ನೋದು ಇವತ್ತಿನ ಟಾಪಿಕ್ಕು. ಸೊ ಬನ್ನಿ ಪಫ್ ಸ್ಲೀವ್ನ ಶುರು ಮಾಡೋಣ. ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ಎರಡು ಲೈನಿಂಗು, ಲೈನಿಂಗ್ ಮೇಲೆ ಫಸ್ಟು ಕಟ್ ಮಾಡ್ಕೊಳ್ಬೇಕು. ಏನು ನಾವು ನಾರ್ಮಲ್ ಸ್ಲೀವ್ ಕಟ್ ಮಾಡ್ಕೊಳ್ತೀವಿ, ಸೇಮ್ ಟು ಸೇಮ್, ಯಾವುದೇ ಡಿಫ್ರೆನ್ಸ್ ಇಲ್ಲ. ನೀವು ಯಾವ ರೀತಿ ನಿಮ್ಮ ಇದರಲ್ಲಿ ಮಾ ಮೆಥಡಲ್ಲಿ ಮಾಡ್ಕೋತೀರಾ, ಸೊ ಆ ರೀತಿ ನೀವು ಫಸ್ಟು ನಾರ್ಮಲ್ ಸ್ಲೀವ್ನ ಮಾರ್ಕ್ ಮಾಡ್ಕೊಳ್ಳಿ. ಇವ್ರದ್ದು ತೋಳಿನ ಉದ್ದ ಸ್ಲೀವ್ ಲೆಂತ್ ರೆಡಿ ಹತ್ತು ಇಂಚು. ಸೊ ಅದಕ್ಕೆ ಒಂದು ಇಂಚು ಸೇರಿಸಿ ನೋಡಿ ಹನ್ನೊಂದು ಇಂಚು ಉದ್ದ ತಗೊಂಡಿದ್ದೀರಿ. ಅಗಲ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಮುಕ್ಕಾಲು ಇಂಚು. ಇವ್ರದ್ದು ಮೂವತ್ತೈದು ಇಂಚು ಎದೆ ಸುತ್ತಳತೆ. ಸೊ ಅದನ್ನು ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಮುಕ್ಕಾಲು ಬರುತ್ತೆ. ಸೊ ಎಂಟು ಮುಕ್ಕಾಲಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಬಂದು ಬಟ್ಟೆ ಅಗಲ ನಾನು ಎಷ್ಟು ತಗೊಳ್ತಾ ಇದ್ದೀನಿ ಸ್ಲೀವ್ ಕಟ್ಟಿಂಗಿಗೆ ಅಂತ. ಸೊ ಈ ರೀತಿ ತಗೊಂಡು ಇಲ್ಲೊಂದು ಲೈನ್ ಹಾಕ್ಕೊಂಡು ಎಕ್ಸ್ಟ್ರಾ ಏನಿದೆ ಅದು ಕಟ್ ಮಾಡಿ ತೆಗೆದ್ಬಿಡಿ ಈ ರೀತಿ. ಈಗ ನಾರ್ಮಲ್ ಸ್ಲೀವ್ ಹೇಗೆ ಮಾರ್ಕ್ ಮಾಡ್ಕೊಳ್ತೀವಿ ಸೇಮ್ ಟು ಸೇಮ್ ಅದೇ ಥರ. ಇವ್ರದ್ದು ಎದೆಯ ಸುತ್ತಳತೆ ಬಂದು ಮೂವತ್ತೈದು ಇಂಚು. ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ಮೂರುವರೆ ಬರುತ್ತೆ. ಮೂರುವರೆಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಒಳಗಡೆಗೆ ಎರಡು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಒಳಗಡೆಗೆ ಮಾರ್ಕ್ ಹಾಕ್ಕೊಂಡು ಇದು back armhole shape, back sleeve shape, back ಹಾರ್ಮೋಲ್ಗೆ attach ಮಾಡುವಂಥ ಸ್ಲೀವ್ ಶೇಪ್. ಇದು ಬಂದು ಫ್ರಂಟ್ ಫ್ರಂಟ್ ಶೇಪ್ ಹಾಕ್ತಾ ಇದ್ದೀನಿ. ಸೊ ಇವ್ರದ್ದು ತೋಳಿನ ಸುತ್ತಳತೆ, ತೋಳಿನ ಸುತ್ತಳತೆ ಇವ್ರದ್ದಿರೋದು ಐದು ಕಾಲು ಇಂಚು. ಸೊ ಐದು ಕಾಲು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಎರಡು ಇಂಚು ಸೀಮಿಂಗ್ ಲೈನ್ಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನೋಡಿ ಇಲ್ಲಿಂದ ಈ ಲೈನ್ಗೆ ಸೇರಿಸ್ಕೊಳ್ಳಿ. ಹಾಗೆ ಇಲ್ಲಿಂದ ಇಲ್ಲಿಗೆ ಈ ರೀತಿ ಸೇರಿಸ್ಕೊಂಡು ಕಟ್ ಮಾಡ್ಕೊಳ್ಳೋಣ.
ಸೊ ಈ ರೀತಿ ಲೈನಿಂಗ್ ಕಟ್ ಮಾಡ್ಕೊಂಡಿದ್ದು ಆದಮೇಲೆ ನಮ್ಮ ಮೇನ್ ಫ್ಯಾಬ್ರಿಕ್ ಏನಿದೆ, ಸೊ ಇದನ್ನು ತಗೊಂಡು ನಾರ್ಮಲ್ ಸ್ಲೀವ್ಗೆಲ್ಲ ಹೇಗೆ ಕಟ್ ಮಾಡ್ಕೊಳ್ತೀವಿ ಸೇಮ್ ಅದೇ ಥರ ಕಟ್ ಮಾಡ್ಕೊಳ್ಬೇಕು. ಸೊ ನೋಡಿ, ಮೇನ್ ಫ್ಯಾಬ್ರಿಕಲ್ಲಿ ಈ ಕಡೆ ಈ ಕಡೆ ಶಾರ್ಟೇಜ್ ಇತ್ತು, ಸೊ ಹಂಗಾಗಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಎಷ್ಟಿದೆ ಸೊ ಆ ರೀತಿ ಲೈನಿಂಗ್ ಯಾವ ಥರ ಇದೆ ಆ ರೀತಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಲೈನಿಂಗ್ ಎಲ್ಲ ಅಟ್ಯಾಚ್ ಆದಮೇಲೆ ನಾನು ಎಕ್ಸ್ಟ್ರಾ ಏನಿದೆ ಅದು ಕಟ್ ಮಾಡಿ ತೆಗಿತೀನಿ. ಸೊ ಈಗ ಇದಕ್ಕೆ ನಾವು ನಾರ್ಮಲ್ಲಾಗಿ ಸ್ಲೀವ್ಗೆ ಯಾವ ರೀತಿ ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತೀವಿ ಸೇಮ್ ಟು ಸೇಮ್ ಆ ರೀತಿ ಸ್ಟಿಚ್ ಹಾಕಿ ಇನ್ನೋಟ್ ಮಾಡಿ ಸ್ಟಿಚ್ ಹಾಕಿ ಇದನ್ನು ಈ ರೀತಿ ಟರ್ನ್ ಮಾಡಿ ನಾವು ಹೆಂಗೆ ಸುತ್ತ ಸ್ಟಿಚ್ ಹಾಕ್ತೀವಿ ಸೊ ಆ ರೀತಿ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಎರಡು ಸ್ಲೀವ್. ನೋಡಿ, ನಾನು ಸ್ಲೀವ್ನ ಈ ರೀತಿ ಫುಲ್ ಫಿನಿಶ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಫಿನಿಶ್ ಆಗಿದೆ. ಇಲ್ಲಿ ಅಟ್ಯಾಚ್ ಮಾಡಿ ಇನ್ನೋಟ್ ಮಾಡಿ ಸುತ್ತ ಸ್ಟಿಚ್ ಮಾಡಿ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಿ ತೆಗೆದಿಟ್ಟಿದ್ದೀನಿ. ಸೊ ಈ ರೀತಿ ಸ್ಲೀವ್ನ ರೆಡಿ ಮಾಡ್ಕೊಳ್ಳಿ. ಸೊ ಈ ರೀತಿ ಈಗ ರೆಡಿ ಮಾಡ್ಕೊಂಡಿರೋ ಸ್ಲೀವ್ನ ನೋಡಿ ಈ ರೀತಿ ಮಡ್ಚ್ಕೊಂಡು ಸೆಂಟರ್ಗೆ ಈ ರೀತಿ ಗೀರ್ಕೊಳ್ಳಿ. ಸೊ ಆ ಗೆರೆ ನಮಗೆ ಕಾಣಬೇಕು. ಸೊ ಆ ರೀತಿ ಗೀರ್ಕೊಂಡು ಸೊ ಇದನ್ನ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡಿದ್ದಾದ್ಮೇಲೆ ನೋಡಿ ಇಲ್ಲಿಂದ ನೋಡಿ ಈ ರೀತಿ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಎರಡೂವರೆ ಇಂಚಿಗೆ ಮಾರ್ಕ್ ಹಾಕೊಂಡು ಏನು ಬಾರ್ಡರ್ ಇರುತ್ತೆ, ಸೊ ನೋಡಿ ನನ್ನ ಬಾರ್ಡರು ಇಲ್ಲಿದೆ ಈ ಬ್ಲೌಸಲ್ಲಿ, ಈ ಬಾರ್ಡರ್ ಅನ್ನೋದು ಇಲ್ಲಿ ಬಂದಿದೆ. ಕೆಲವ್ರದ್ದು ಇಲ್ಲಿ ಬರುತ್ತೆ, ಕೆಲವ್ರದ್ದು ಸ್ವಲ್ಪ ಬಾರ್ಡರ್ ದೊಡ್ಡದಿರುತ್ತೆ, ಇದು ಚಿಕ್ಕದಿರುತ್ತೆ. ಸೊ ಆ ರೀತಿ ಬಾರ್ಡರ್ ಏನು ಬಾರ್ಡರ್ ಇರುತ್ತೆ ಅದಕ್ಕಿಂತ ಹಾಫ್ ಇಂಚು ಮೇಲೆ ಬಾರ್ಡರ್ ಕಟ್ ಆಗಬಾರ್ದು, ಬಾರ್ಡರೇ ಲುಕ್ ಇರೋದು. ಬಾರ್ಡರ್ಗಿನ್ನ ಹಾಫ್ ಇಂಚು ಮೇಲೆಗೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ವಿ ಶೇಪಲ್ಲಿ ನೋಡಿ ಈ ರೀತಿ ಲೈನ್ ಹಾಕೊಳ್ಳಿ ಈ ರೀತಿ. ಸೊ ಈಗ ಇದನ್ನ ನೋಡಿ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ನೋಡಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡಾಗ ನೋಡಿ ಈ ಕಡೆನೂ ಬಂದಿರುತ್ತೆ ಪ್ರಿಂಟು. ಸೊ ಅದ್ರ ಮೇಲೆ ನೀವು ಹೈಲೈಟ್ ಮಾಡ್ಕೊಳ್ಳಿ. ಈ ರೀತಿ ಹೈಲೈಟ್ ಮಾಡಿಕೊಂಡು ಸ್ಟಿಚ್ ಹಾಕೊಳ್ಳಿ. ಏನ್ ಮಾರ್ಕ್ ಬಂದಿದೆ ಆ ಮಾರ್ಕ್ ಮೇಲೆ ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ಸ್ಟಿಚ್ ಪಕ್ಕ ಕಾಲಿಂಚು ಬಟ್ಟೆ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸ್ಟಿಚ್ ಪಕ್ಕ, ಸ್ಟಿಚ್ ಮೇಲೆ ಬಲ್ಲ, ಸ್ಟಿಚ್ ಪಕ್ಕ.
ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೋಡಿ, ಕ್ಯಾನ್ವಾಸ್ ತಗೊಳ್ಳಿ. ಈ ರೀತಿ ಕ್ಯಾನ್ವಾಸ್ ತಗೊಳ್ಳಿ. ಕ್ಯಾನ್ವಾಸ್ ತಗೊಂಡು ಅದ್ರ ಮೇಲೆ ಇದನ್ನ ಈ ರೀತಿ ಇಟ್ಕೊಳ್ಳಿ. ಕ್ಯಾನ್ವಾಸ್ ಮೇಲೆ ಕರೆಕ್ಟಾಗಿ ಈ ರೀತಿ ಲೆವೆಲಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂದರೆ ನಾನು ನಿಮಗೆ ಇನ್ನೂ ಒಂದು ಐಡಿಯಾ ಹೇಳ್ತೀನಿ. ನೋಡಿ, ಈ ರೀತಿ ಲೆವೆಲಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಡ್ರಾ ಮಾಡ್ಕೊಳ್ಳಿ. ಈ ರೀತಿ ಡ್ರಾ ಮಾಡ್ಕೊಳ್ಬೇಕು. ಸೊ ಅದನ್ನ ಇಟ್ಕೊಂಡಿಲ್ಲ ಅಂದರೆ ನಾವೇನು ಕಟ್ ಮಾಡಿ ತೆಗ್ದಿರ್ತೀವಲ್ಲ, ಸೊ ಅದನ್ನ ಈ ಥರ ಇಟ್ಕೊಂಡು ಇದ್ರ ಪಕ್ಕ ಡ್ರಾ ಮಾಡ್ಕೊಂಡ್ರು ನೋಡಿ, ಈ ರೀತಿ ಇಟ್ಕೊಂಡು ಇದ್ರ ಪಕ್ಕ ಡ್ರಾ ಮಾಡ್ಕೊಂಡ್ರು ನಡೆಯುತ್ತೆ. ಈಗ ನೋಡಿ, ಏನು ನಾವು ಮಾರ್ಕ್ ಹಾಕಿದ್ದೀವಿ ಇದ್ರ ಪಕ್ಕ ಒಂದು ಹಾಫ್ ಇಂಚಷ್ಟು ಕ್ಯಾನ್ವಾಸ್ ಬಿಟ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ನಾನು ಎರಡು ಸ್ಲೀವ್ಗೆ ಸೇಮ್ ಇದೇ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕು, ಕ್ಯಾನ್ವಾಸ್ ತಗೊಳ್ಳಿ. ಕ್ಯಾನ್ವಾಸ್ ತಗೊಂಡು ಸಾರಿ ಲೈನಿಂಗ್ ತಗೊಳ್ಳಿ. ಲೈನಿಂಗ್ ತಗೊಂಡು ಲೈನಿಂಗ್ ಮೇಲೆ ನೋಡಿ ಈ ರೀತಿ ಇಟ್ಟು ಎರಡು ಪೀಸ್ಗೆ ಐರನ್ ಮಾಡ್ಕೊಳ್ಳಿ. ಸೊ ಐರನ್ ಮಾಡಿ ತೋರಿಸ್ತೀನಿ. ಈ ರೀತಿ ಐರನ್ ಮಾಡಿಕೊಂಡು ಕ್ಯಾನ್ವಾಸ್ ಪಕ್ಕ ಒಂದು ಹಾಫ್ ಇಂಚಷ್ಟು ಬಟ್ಟೆ ಬಿಟ್ಟು ಮಿಕ್ಕಿದೆಲ್ಲ ಕಟ್ ಮಾಡಿ ತೆಗೆದ್ಬಿಡೋಣ. ಈಗ ಇದನ್ನು ಮಡಚಿ ಸ್ಟಿಚ್ ಮಾಡ್ಕೊಳ್ಳೋಣ. ಈ ರೀತಿ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡಿಕೊಂಡು ನೋಡಿ, ಇಲ್ಲಿ ನಾವು ಮಾರ್ಕ್ ಹಾಕಿರ್ತೀವಲ್ಲ, ಸೊ ಏನು ಮಾರ್ಕ್ ಹಾಕಿರ್ತೀವಿ ಆ ಮಾರ್ಕ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ ಇದನ್ನು ಈ ರೀತಿ. ನೋಡಿ, ಈ ರೀತಿ.
ಸೊ ಈ ರೀತಿ ಕಟ್ ಮಾಡಿಕೊಂಡು ನಾವೇನು ಸ್ಟಿ ರೆಡಿ ಮಾಡ್ಕೊಂಡಿದ್ದೀವಿ ಸ್ಲೀವು, ಇದ್ರ ಮೇಲೆ ಟಾಪ್ ಸೈಡಿಂದ ಇದ್ರ ಮೇಲೆ ಕರೆಕ್ಟಾಗಿ ಇದಕ್ಕೆ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕಿ. ಅಂದರೆ ಇಲ್ಲಿ ಸ್ಟಿಚ್ ಬಂದಿರುತ್ತಲ್ಲ ನೋಡಿ, ಇಲ್ಲಿಗೆ ಇಟ್ಕೊಳ್ಳಿ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಐರನ್ ಮಾಡ್ಕೊಳ್ಳಿ. ಸೊ ನೋಡಿ, ಐರನ್ ಮಾಡಿದ್ಮೇಲೆ ಈ ರೀತಿ ಫಿನಿಶಿಂಗ್ ಬರುತ್ತೆ. ಸೊ ಬಂದಮೇಲೆ ರೆಡಿ ಪೈಪಿಂಗ್ ಸಿಗುತ್ತೆ. ಲಾಸ್ಟ್ ಇದೇ ಬ್ಲೌಸ್ದು ನಾನು ಬ್ಯಾಕ್ ಡಿಸೈನ್ ಅಪ್ಲೋಡ್ ಮಾಡಿದ್ದೆ, ಸೊ ಅದರಲ್ಲೂ ತೋರಿಸಿದ್ದೀನಿ. ಈ ಥರ ರೆಡಿ ಪೈಪಿಂಗ್ ಸಿಗುತ್ತೆ, ಏನು ಹತ್ತು ರೂಪಾಯಿ ಮೀಟ್ರ್ ಅಷ್ಟೇ. ಸೊ ಈ ಥರ ರೆಡಿ ಪೈಪಿಂಗ್ ಸಿಗುತ್ತೆ. ಸೊ ಈ ಪೈಪಿಂಗ್ನ ನಾನಿಲ್ಲಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ.
ನೋಡಿ, ಎರಡಿಗೂ ನಾನು ರೆಡಿ ಪೈಪಿಂಗ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇಷ್ಟು ಸ್ಲೀವ್ ರೆಡಿ ಮಾಡ್ಕೊಂಡಿದ್ದು ಆದಮೇಲೆ ನೋಡಿ, ಕಲರ್ ಕಾಂಬಿನೇಷನಲ್ಲಿ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ. ಸ್ಯಾರಿನಲ್ಲಿ ನೋಡಿ ನಾ ಇಷ್ಟು ತೊಗೊಂಡಿದ್ದೀನಿ. ಒಂದು ಇಷ್ಟಗಲ ತೊಗೊಂಡ್ರೆ ಎರಡು ಸ್ಲೀವ್ಗೂ ಆಗುತ್ತೆ. ಇಷ್ಟಗಲ ತೊಗೊಂಡ್ರೆ ಸ್ಯಾರಿ ಏನಿದೆ ಅಷ್ಟು ಉದ್ದನೂ ಬರುತ್ತೆ. ಸೊ ಅದು ಎರಡು ಸ್ಲೀವ್ಗೂ ಆಗುತ್ತೆ. ಸೊ ಇಲ್ಲಿ ನನಗೆ ಬಾರ್ಡ್ರ್ ಇತ್ತು, ಬಾರ್ಡ್ರ್ ಎಲ್ಲ ಹೋಗಿ ನನಗೆ ಇಲ್ಲಿ ಸಿಕ್ಕಿರೋದು ನೋಡಿ ಹದಿನೆಂಟು ಇಂಚು ಸಿಕ್ಕಿದೆ. ಸೊ ಹದಿನೆಂಟು ಇಂಚು ಇದ್ದರೆ ಸಾಕು. ಈ ಥರ ತಗೊಂಡು ನೀವು ನೋಡಿ, ದೊಡ್ಡ ದೊಡ್ಡ ತುಂಬ ಚಿಕ್ಕ ಚಿಕ್ಕದಾಗಿ ಫ್ರಿಲ್ ಇಟ್ಕೋಬೇಡಿ, ತುಂಬ ದೊಡ್ಡದಾಗೂ ಫ್ರಿಲ್ ಇಟ್ಕೋಬೇಡಿ, ಮೀಡಿಯಮ್ ಸೈಜಲ್ಲಿ ಫ್ರಿಲ್ ಇಟ್ಕೊಳ್ಳಿ. ಫ್ರಿಲ್ ಇಟ್ಕೊಳ್ಳಿ. ಫ್ರಿಲ್ ಇಟ್ಕೊಂಡಿದ್ದಾದಮೇಲೆ ಇದನ್ನು ಇದು ಹೇಗಿದೆ ಹಾಗೆ ಈ ರೀತಿ ಐರನ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕೂರುತ್ತೆ. ಸೊ ಐರನ್ ಮಾಡಿ ತೋರಿಸ್ತೀನಿ ನಾನು. ಸೊ ನೋಡಿ, ಐರನ್ ಮಾಡಿದ್ಮೇಲೆ ಫ್ರಿಲ್ ಈ ಥರ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಇವಾಗ ಏನು ಮಾಡ್ಬೇಕಂದ್ರೆ, ಈ ಎಂಡಲ್ಲಿ ಫ್ರಿಲ್ ಇದೆಯಲ್ಲ, ಈ ಎಂಡಲ್ಲಿ ಫ್ರಿಲ್ ಇರೋದ್ರ ಮೇಲೆ ಈ ಫ್ರಿಲ್ಗಳನ್ನ ಒಟ್ಟಿಗೆ ಈ ರೀತಿ ಜೋಡಿಸ್ಕೊಳ್ಳಿ. ಸೊ ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ, ಅಂದರೆ ಪಕ್ಕ ಪಕ್ಕ. ನೋಡಿ ಈ ರೀತಿ ಈ ರೀತಿ ಇಟ್ಕೊಂಡು ಇಲ್ಲಿ ಸ್ಟಿಚ್ ಹಾಕೊಳ್ಳಿ. ನೋಡಿ ಈ ರೀತಿ. ಸೊ ಇಷ್ಟು ಸ್ಟಿಚ್ ಹಾಕಿದ್ಮೇಲೆ ನಾವಿವಾಗ ಏನು ರೆಡಿ ಮಾಡ್ಕೊಂಡಿದ್ವಿ ಸ್ಲೀವು ಇಲ್ಲಿದೆಯಲ್ಲ, ಇಲ್ಲಿ ಸ್ಟಿಚ್ ಹಾಕಿದೀವಲ್ಲ, ಇಲ್ಲಿ ಕರೆಕ್ಟಾಗಿ ಇದನ್ನು ಕೂರಿಸ್ಕೊಳ್ಳಿ ಈ ಥರ. ನೋಡಿ ಈ ರೀತಿ ಪಿನ್ ಮಾಡ್ಕೊಂಬಿಡಿ. ಬಿಗಿನರ್ಸ್ ಯಾರಾದರೂ ಇದ್ದರೆ ಪಿನ್ ಮಾಡ್ಕೊಳ್ಳಿ ಬೆಸ್ಟು. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಈ ರೀತಿ ಕರೆಕ್ಟಾಗಿ ಕೂತ್ಕೊಳ್ಬೇಕು. ಸೊ ಇದು ಮೇಯ್ನು. ಈ ಥರ ಇಟ್ಕೊಂಡು, ಇಲ್ಲ ನಾವು ಕಟ್ ಮಾಡಿ ಪೀಸ್ ಇರುತ್ತೆ ನೋಡಿ, ನಾವು ಈ ಇದರಲ್ಲಿ ಏನು ತೆಗ್ದಿದ್ದೀವಿ ಈ ಪೀಸ್ ಇರುತ್ತೆ, ಇಲ್ಲಿ ನೋಡ್ಕೊಳ್ಳಿ. ಸೊ ಈ ರೀತಿ ನೋಡ್ಕೊಳ್ಳಿ, ಇಲ್ಲಿ ಸ್ವಲ್ಪ ಗ್ಯಾಪ್ ಕಾಣಿಸ್ತಾ ಇದೆ. ಏನಕ್ಕೆ ಕೇಳಿ, ನಾವು ಅದನ್ನು ಕಟ್ ಮಾಡಿ ಸ್ಟಿಚ್ ಹಾಕಿ ಇನ್ನೋಟ್ ಮಾಡಿ ಪೈಪಿಂಗ್ ಮಾಡಿದ್ದೀವಿ. ಸೊ ಆವಾಗ ಈ ಕಾಲು ಇಂಚ್ ಈ ಕಾಲು ಇಂಚ್ ಇನ್ವೆಸ್ಟ್ ಆಗಿರುತ್ತೆ. ಸೊ ಈ ಥರ ಕೂತ್ಕೊಂಡ್ರೆ ಸಾಕು. ಈ ಥರ ಕೂರಿಸ್ಕೊಂಡು ಪಿನ್ ಮಾಡ್ಕೊಳ್ಳೋಗಿದ್ರೆ ಮಾಡ್ಕೊಳ್ಳಿ. ಬಿಗಿನರ್ಸು ಪಿನ್ ಮಾಡ್ಕೊಂಡ್ರೆ ಬೆಟರು. ನಾನು ಡೈರೆಕ್ಟ್ ಸ್ಟಿಚ್ ಹಾಕ್ತೀನಿ. ಈ ಥರ ಸ್ಟಿಚ್ ಈ ಸುತ್ತನೂ ಸ್ಟಿಚ್ ಹಾಕಬೇಕು.
ನೋಡಿ, ಇಲ್ಲಿ ಲಾಕ್ ಆಗುತ್ತೆ. ಸೊ ಇಲ್ಲಿ ನೀವು ಎಕ್ಸ್ಟ್ರಾಸ್ ಏನಾದ್ರು ಇದ್ರೆ, ತುಂಬ ಜಾಸ್ತಿ ಎಕ್ಸ್ಟ್ರಾಸ್ ಇದ್ರೆ ಕಟ್ ಮಾಡಿ ತೆಗೆದ್ಬಿಡಿ. ಸೊ ಇಷ್ಟೇ ನಮ್ಮ ಪಫ್ ಸ್ಲೀವು ರೆಡಿ. ಸೊ ಈ ರೀತಿ ಕಟ್ ಮಾಡಿಕೊಂಡು ಸೆಂಟರ್ಗೆ ಮತ್ತೆ ನೀವು ಚಿಕ್ಕದಾಗಿ ಒಂದು ಮಾರ್ಕ್ ಹಾಕೊಳ್ಳಿ, ಮಾರ್ಕ್ ಅಥವಾ ನಾಚು ಏನಾದರೂ ಸರಿ. ನೋಡಿ, ಇಲ್ಲಿ ಚಿಕ್ಕದಾಗಿ ನಾಚ್ ಹಾಕ್ತೀನಿ ನಾನು. ಏನಕ್ಕೆ ನಾವು ಶೋ ಶೋಲ್ಡರ್ ಅಟ್ಯಾಚ್ ಮಾಡುವಾಗ ಇದೇ ಸೆಂಟರ್ ಅಂತ ಗೊತ್ತಾಗಬೇಕು. ನೋಡಿ, ಇದು ನಾಚು. ಸೊ ಇಷ್ಟು ನಮ್ಮ ಸ್ಲೀವ್, ಪಫ್ ಸ್ಲೀವ್. ನೋಡಿ, ನಾನು ಇನ್ನೊಂದು ಸ್ಲೀವ್ನು ಸೇಮ್ ಆ್ಯಸ್ it is ಅದೇ ಥರ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಎಲ್ಲ ಸ್ಟಿಚ್ ಎಲ್ಲ ಆದಮೇಲೆ ಇದು ತುಂಬ ಚೆನ್ನಾಗಿ ಬರುತ್ತೆ, ಸ್ಲೀವ್ ಅಟ್ಯಾಚ್ ಎಲ್ಲ ಆದಮೇಲೆ. ನೋಡಿ, ಕಲರ್ ಕಾಂಬಿನೇಷನ್ ಈ ರೀತಿ ಯೆಲ್ಲೋ ಪಿಂಕ್ ಈ ಥರ ಎಲ್ಲ ಇದ್ದಾಗ ಈ ರೀತಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ಬೇಕಾದರೆ ಒಂದು ಬಟನ್ ಹಾಕೊಳ್ಳಿ, ಇನ್ನು ಲುಕ್ ಬರುತ್ತೆ. ಪಿಂಕ್ ಕಲರಲ್ಲಿ ಸ್ವಲ್ಪ ಬಟ್ಟೆ ಇವಾಗ ಏನು ಮಿಕ್ಕಿರುತ್ತೆ ನಾವು ಕಟ್ ಮಾಡಿ ತೆಗ್ದಿರ್ತೀವಿ, ಅದರಲ್ಲಿ ಒಂದು ಬಟನ್ ಮಾಡ್ಕೊಂಡು ಇಲ್ಲಿ ಹಾಕೊಳ್ಳಿ, ಇನ್ನು ಲುಕ್ ಬರುತ್ತೆ. ಈ ಏನು ಈ ಪಫ್ ಸ್ಲೀವ್ ಟಾಪಿಕ್ಕು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ ಹೇಗೆ ಮಾಡೋದು ಅನ್ನೋದು. ಸೊ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು. ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಸೊ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ರ ನಾನು ಹಾಕಿದ್ದು ನೀವು ತೋರಿಸಿಲ್ಲ ಅಂತ, ಖಂಡಿತ ತೋರಿಸ್ತೀನಿ. ಬ್ಯುಸಿ ಇದ್ದೀನಿ ನಾನು, ನನ್ನ ಕೆಲಸನೂ ಮಾಡಿಕೊಂಡು ಯೂಟ್ಯೂಬ್ಗೆ ವಿಡಿಯೋನೂ ನಾನು ರೆಡಿ ಮಾಡ್ಕೋಬೇಕು, ಹಾಗೆ ನನಗೆ ಬಂದಿರುವಂತಹ ಕೆಲಸಗಳು ನಾನು ಕಂಪ್ಲೀಟ್ ಮಾಡ್ಕೊಳ್ಬೇಕು. ಒಂದೊಂದೇ ಹಾಕ್ತೀನಿ, ನಿಧಾನಕ್ಕೆ ಹಾಕ್ತೀನಿ. ಯಾರ್ಯಾರೆಲ್ಲ ಕೇಳಿದ್ದೀರಾ ಬೇಜಾರು ಮಾಡ್ಕೊಬೇಡಿ, ನಾನು ನೀವು ಕೇಳಿದ್ದನ್ನ ಅಪ್ಲೋಡ್ ಮಾಡಿಲ್ಲ ಅಂತ. ಖಂಡಿತ ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇಷ್ಟು ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಶೇರ್ ಮಾಡಿ, ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.